Sanjevani.
Doctor Rajendra Babu ಅವರ ಸ್ಟೇಟ್ಮೆಂಟನ್ನು ನೋಡಿದೆ. ಅವರು ಕಾಂಗ್ರೆಸ್ ಪಕ್ಷದ ಸದಸ್ಯರಲ್ಲದೆ ಹೋದರು, ಕಾಂಗ್ರೆಸ್ ಪಕ್ಷಕ್ಕೆ ಅವರ ಕಿಂಚಿತ್ತು ಕೊಡುಗೆ ಇಲ್ಲದೆ ಹೋದರು. ಅವರನ್ನು ನಮ್ಮ ಹಿಂದಿನ ಸಿದ್ದರಾಮಯ್ಯ ಅವರ ಸರ್ಕಾರ ಚಲನಚಿತ್ರ ಅಕಾಡೆಮಿಯ ಅಧ್ಯಕ್ಷರನ್ನಾಗಿ 3 ವರ್ಷ ಮಾಡಿತ್ತು. ಆಗ ಅವರು ಏನು ಕೊಡುಗೆ ಕೊಟ್ಟರು ಅನ್ನೋದನ್ನು ನೋಡಿಕೊಂಡು ಆಮೇಲೆ ನಮ್ಮ ಮೇಲೆ ಕಾಮೆಂಟ್ ಮಾಡಲಿ. ಇಂಥದಕ್ಕೆಲ್ಲ ಹೇಳೋದಕ್ಕೆ ನಮ್ಮ ಹತ್ರ ಟೈಮ್ ಇಲ್ಲ. ಸುಮ್ಮನೆ TV ಮುಂದೆ ಮಾತಾಡೋದಲ್ಲ, ತಾವು ಏನು ಕೊಡುಗೆ ಕೊಟ್ರಿ ಈ ಚಲನಚಿತ್ರಕ್ಕೆ ಅನ್ನೋದನ್ನು ಹೇಳಿ. ಈಗೊಂದು ನಾನು ಸ್ನೇಹಿತರೊಬ್ಬರು ಒಂದು ಪೇಪರ್ ಕಟ್ಟಿಂಗ್ ಕಳಿಸಿದ್ರು 1975ರದ್ದು, ತೋರಿಸ್ತೀನಿ ನಿಮ್ಗೊಂದು ನಿಮಿಷ. ಇಲ್ಲೊಂದಿದೆ, ಏನಂದರೆ ಡಾಕ್ಟರ್ ರಾಜ್ಕುಮಾರ್ ಅವರು ಇಡೀ ದಿನ ಚಿತ್ರರಂಗದಲ್ಲಿ ಬಿಡುವಿಲ್ಲದೆ ಮಾಡಿ ಕೆಲಸ ಮಾಡಿ ಹಾಸನದಲ್ಲಿ ಆದಿಚುಂಚನಗಿರಿ ಸಂಸ್ಥಾನ ಕಟ್ಟಲಿರುವ ಸಮುದಾಯ ಭವನಕ್ಕಾಗಿ ಸಂಗೀತ ಸಂಜೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು ಅಂತ. ಈ ರೀತಿ ಮಾದರಿ ಆಗ್ಬೇಕ್ರಿ ಚಲನಚಿತ್ರ ನಟರು. ತಮಿಳ್ನಾಡಲ್ಲಿ ಯಾವುದೇ ಪಕ್ಷ ಇರಲಿ, ಹೋರಾಟ ಅಂತ ಬಂದರೆ ಇಡೀ ಚಿತ್ರರಂಗ ಹೋಗಿ ಅಲ್ಲಿ ಕುತ್ಕೊಳ್ಳುತ್ತೆ. ನಮ್ಮವರು ಎಲ್ರಿ CCL ಆಡ್ಬೇಕಾ ಇವರು? ಇವ್ರಿಗೇನು ಅಷ್ಟು ಜವಾಬ್ದಾರಿ ಇಲ್ವಾ? ಹಾಗಂತ ಎಲ್ಲ ಚಲನಚಿತ್ರ ನಟರು ಅಂತಲ್ಲ, ಸರ್ಜಾ ಫ್ಯಾಮಿಲಿ ಇದೆ, ಧ್ರುವ ಸರ್ಜಾ ಕನ್ನಡಕ್ಕಾಗಿ ಕರೆದ್ರೆ ಬರ್ತಾರೆ, ಕಿಶೋರ್ ಬರ್ತಾರೆ, ಡಾಲಿ ಧನಂಜಯ ಬರ್ತಾರೆ, ಬೇರೆ ಇನ್ಯಾರು ಬರ್ತಾರೆ? ನಾವೆಲ್ಲ ಇಂಡಿಯಾ ಸ್ಟಾರ್ಗಳು ಅಂತ ಬರೀ ಬಾಂಬೆ, ಡೆಲ್ಲಿ ಅಲ್ಲಿ ತೊಂದರೆ ಆಗ್ಬಿಡುತ್ತೆ ಅಂತೇಳಿ ಕನ್ನಡನ ನೆಗ್ಲೆಕ್ಟ್ ಮಾಡಿದ್ರೆ ಸುಮ್ಮನೆ ಕೂತಿರ್ಬೇಕಾ? ಒಬ್ಬ ಕನ್ನಡದ ಪ್ರಜೆಯಾಗಿ ಜವಾಬ್ದಾರಿ ಸ್ಥಾನದಲ್ಲಿದ್ದರೆ ಇವ್ರು ಏನೇನು ಮಾಡೋದನ್ನೆಲ್ಲ ಕೇಳ್ಕೊಂಡು ಸುಮ್ಮನಿರ್ಬೇಕಾ? ನಟ್ಟು ಬಟ್ಟು ಟೈಟ್ ಮಾಡಿದೆ ಇನ್ನೇನು ಮಾಡ್ಬೇಕಂತೆ?
ಸರ್, ಈ ನಟ್ಟು ಬೋಟು ಟೈಟ್ ಅನ್ನುವಂಥ ಪದ ಬಳಸೋ ಸೂಕ್ತ ಅಲ್ಲ ಅಂತ ನಾಗಾಭರಣ ಹೇಳಿದ್ದಾರೆ. ಅಂದ್ರೆ ಅವರ ಹಿಂದೆ ಯಾವ ಸಂಸ್ಕಾರದಲ್ಲಿದ್ರೋ ಆ ಸಂಸ್ಕಾರದಿಂದ ಬಳಸ್ತಾ ಇದ್ದಾರೆ, ಅದಕ್ಕೆ ರಿಯಾಕ್ಷನ್ಗೂ ಅರ್ಹತೆ ಇಲ್ಲ ಆ ಪದ ಅಂತ ಹೇಳ್ತಿದ್ದಾರೆ
ರೀ ನಾಗಾಭರಣ ಅವರು ಪ್ಯಾಕೇಜ್ ತಗೊಂಡು BJP ಪ್ರಚಾರ ಮಾಡ್ತಾ ಇದ್ರಲ್ಲ, ಅವ್ರ ಚಲನಚಿತ್ರ ನಟ ನಟಿಯರು ಕರ್ಕೊಂಡು ಚಿಕ್ಕಬಳ್ಳಾಪುರದಲ್ಲಿ, ಅವತ್ತು ಅವ್ರಿಗೆ ಸಂಸ್ಕಾರ ಬಗ್ಗೆ ಗೊತ್ತಿಲ್ವಾ? ಸುಮ್ಮನೆ ಮಾತಾಡೋಕೆ ಹೋದರೆ ಎಲ್ಲೆಲ್ಗೋ ಹೋಗುತ್ತೆ. ಅವರ ಸಿನಿಮಾ ರಂಗದ ಬಗ್ಗೆ ನಮಗೆ ಗೌರವ ಇದೆ, ಸಿನಿಮಾ ರಂಗದ ಬಗ್ಗೆ ಮಾತಾಡಲಿ. ಸುಮ್ಮನೆ ಇಲ್ಲದೆ ಇರೋದ್ರ ಬಗ್ಗೆ ರಾಜಕೀಯದಲ್ಲಿ ಕೆಣ್ಕೊಂಡು ಬರೋದು ಬೇಡ. ಅವ್ರೇನೇನು ಮಾಡ್ತಾರೆ ಏನು ಎತ್ತ ಅಂತ ಎಲ್ಲ ನಮಗೂ ಗೊತ್ತಿದೆ.
ಸರ್. ಈಗ ನೀವು ರಶ್ಮಿಕಾ ಅವರನ್ನ ಎಳೆತಂದಿದ್ದಕ್ಕೂ ಕೂಡ ಕೆಲವರು ಪ್ರಶ್ನೆ ಮಾಡ್ತಿದ್ದಾರೆ ಸರ್, ರಶ್ಮಿಕಾ ಅವ್ರನ್ನ ಯಾಕೆ ಅವರನ್ನೇ ಎಳೆತಂದ್ರಿ ಅಂತ.
ನಾನು ಶಿಲ್ಪಾ ಶೆಟ್ಟಿ, ಐಶ್ವರ್ಯ ರೈ, ಅನುಷ್ಕಾ ಶೆಟ್ಟಿ ಬಗ್ಗೆ ಮಾತಾಡಿಲ್ಲ. ಅವರು ಅಲ್ಲೇ ಬಾಂಬೆಯಲ್ಲೇ ಹೋಗಿ, ಕರ್ನಾಟಕದಲ್ಲಿ ಹುಟ್ಟಿದ್ರು, ಹೈದರಾಬಾದಲ್ಲೇ ಹೋಗಿ ಇಲ್ಲ ತಮಿಳ್ನಾಡಲ್ಲೇ ಹೋಗಿ ಅವ್ರು ಆ್ಯಕ್ಟರ್ ಆಗಿದ್ದಾರೆ.
ಅವರು ಕರ್ನಾಟಕದವರು.
ಕರ್ನಾಟಕದಿಂದ ಏನು ಅವ್ರೇನು ಬೆಳೀಲಿಲ್ಲ, ನಾವೇನು ಅದ್ರ ಬಗ್ಗೆ ನಮ್ಮ ಆಕ್ಷೇಪಣೆ ಇಲ್ಲ. ಆದರೆ rasmikamandanaa ಕರ್ನಾಟಕದಲ್ಲಿ ಬೆಳೆದು ಕರ್ನಾಟಕದಿಂದ ಹೋಗಿ ಕರ್ನಾಟಕ ಚಲನಚಿತ್ರ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವಕ್ಕೆ ಕರೆದ್ರೆ ನನ್ನ ಹತ್ರ ಟೈಮ್ ಇಲ್ಲ ಅಂತ ಹೇಳಿದಾಗ ನಾನು ಸುಮ್ಮನೆ ಕೂರ್ಬೇಕಾ? ಕನ್ನಡದ ಜಲ, ನೆಲ, ಭಾಷೆ ಬಗ್ಗೆ ಪ್ರತಿಯೊಬ್ಬರ ನಟರು ಭಾಗಿಯಾಗಲೇಬೇಕು. ಇದಕ್ಕೊಂದು ಕಾನೂನು ಮಾಡಬೇಕಾಗ್ತದೆ ಅಷ್ಟೇ, ಇನ್ನೇನಿಲ್ಲ. ಹೋರಾಟಕ್ಕೆ ಭಾಗವಹಿಸ್ಬೇಕ್ರಿ. ಅದಕ್ಕೆ ಆಯ್ತು ರೀ, ಪಾಪ ವಾಟಾಳ್ ನಾಗರಾಜು, ನಾರಾಯಣಗೌಡರು, KR Kumar ಇವರೆಲ್ಲ ಹೋರಾಟ ಮಾಡ್ತಾರಲ್ಲ, ಇವ್ರಿಗೆ ಯಾವತ್ತಾರು ಒಂದಿನ ಬೆಂಬಲ ಅವ್ರು ಕೊಟ್ರೆ ಇವ್ರು ಕೇಳಿದ್ರೆ ಅವ್ರ ವೈಯಕ್ತಿಕ ಏನು ನಾಡು ನುಡಿಗೆ ಒಬ್ಬ ಸೇರಿಸ್ಕೊಂಡು ಹೋರಾಟ ಮಾಡಿದ್ರು ಹೋರಾಟನೇ, 10 ಲಕ್ಷ ಜನ ನಿಂತು ಹೋರಾಟ ಮಾಡಿದ್ರು ಹೋರಾಟನೇ.
ಸರ್, ಈಗ ಮೇಕೆದಾಟು ಯೋಜನೆ ಒಂದು ಪಾರ್ಟಿ ಸಿಂಬಲ್ ಅಡಿಯಲ್ಲಿ ನಡೆದಿದ್ದು, ಅದಕ್ಕೆ ನೀವು ಪಾಲ್ಗೊಳ್ಬೇಕು ಚಲನಚಿತ್ರ ಅಂದ್ರೆ ಅದೆಷ್ಟು ಮಟ್ಟಿಗೆ ಸರಿ?
ಕಾಂಗ್ರೆಸ್ ಆಫಿಗೆ ಮೇಕೆದಾಟು ನೀರು ತಗೊಂಡಾಕ ಕಲ್ಲಪ್ಪ, ಬೆಂಗಳೂರಿಗರಿಗೆ ನೀರು ಕೊಡೋದಕ್ಕೆ, ಈ ರಾಜ್ಯದ ಜನಕ್ಕೆ ನೀರು ಕೊಡೋದಕ್ಕೆ ಮೇಕೆದಾಟು ಮಾಡಿದ್ರು. ನಾವು ಮಾಡಲಿ, BJPಯವ್ರು ಮಾಡಲಿ, ಜನತಾದಳದವ್ರು ಮಾಡಲಿ, ನಟರು ಭಾಗವಹಿಸ್ಬೇಕಾಗಿತ್ತು. ನಾನು ಆವಾಗಲೇ ರಾಜ್ಕುಮಾರ್ ಅವ್ರದ್ದೊಂದು ಉದಾಹರಣೆ ಕೊಟ್ಟೆ.
ಅಲ್ಲ, ಪ್ರಶ್ನೆ ಏನಂದ್ರೆ, ಪ್ರಶ್ನೆ ಅದಲ್ಲ, ಪಕ್ಷಾತೀತವಾಗಿ ನಡೀತಿರ್ಬೇಕಾದ್ರೆ ಪಾಲ್ಗೊಳ್ತಾರೆ ಯಾರಾದ್ರೂ.
ಸರ್ ಈಗ
ನೀವು ಒಂದು ಪಕ್ಷದ ಬ್ಯಾನರ್ ಅಲ್ಲಿ ನೀವು ಕೆಲಸ ಮಾಡುವಾಗ ಚಲನಚಿತ್ರರಂಗದವರು ಬರ್ಬೇಕು.
ನೀವು ಕಲೀರಿ, ತಮಿಳ್ನಾಡವ್ರ ಕಲೀರಿ.
ನಾಳೆ
ಅಲ್ಲಿ ಯಾವ ಪಕ್ಷದವ್ರು ಕರೆ ಕೊಟ್ಟರು ಅಲ್ಲಿನ ನಟರು ಇನ್ಕ್ಲೂಡಿಂಗ್ ರಜನಿಕಾಂತ್ ಆದಿಯಾಗಿ, ಅವತ್ತು ರಜನಿಕಾಂತ್ ಅವರ ಒಂದು ಮೂವಿ, ಅದು ಯಾವ ಮೂವಿ ಅಂತ ನನಗೆ ಗೊತ್ತಿಲ್ಲ, ಕಾವೇರಿ ಹೋರಾಟದಲ್ಲಿ ಭಾಗಿಯಾಗಿದ್ದರು. ಯಾವುದೋ ಲಿಂಗ, ಕರೆಕ್ಟ್, ಲಿಂಗ ಮೂವಿ ಟೈಮಲ್ಲಿ ಇಲ್ಲಿ ತೊಂದರೆ ಆಗುತ್ತೆ ಅಂತೇಳಿ ಅವರು ಕ್ಷಮೆ ಕೇಳಲಿಲ್ವಾ? ನಾನು ನಿಮ್ಮ ಮನಸ್ಸಿಗೆ ನೋವು ಮಾಡಿದರೆ ಕ್ಷಮೆ ಆಗಲಿ ಅಂತ ರಜನಿಕಾಂತ್ ಅವ್ರು ಹೇಳಿಲ್ವಾ?
ಸರ್ ಈಗ ರವಿಕುಮಾರ್ ಸರ್, ಈಗ ಸರ್
ನಾನು ಹೇಳೋದು ಮೇಕೆದಾಟು ಕಾಂಗ್ರೆಸ್ ಪಕ್ಷದ ಕಚೇರಿಗೆಲ್ಲ ನೀರು ತೊಗೊಂಬರ್ತಾ ಇರೋದು ಕನ್ನಡಿಗರಿಗೆ, ಕರ್ನಾಟಕಕ್ಕೆ, ಬೆಂಗಳೂರಿಗೆ. ಇವ್ರು ನೀರು ಕುಡಿಯಲ್ವಾ? ಬೆಂಗಳೂರಲ್ಲಿ ನೀರು ಕುಡಿಯಲ್ವೇನ್ರಿ? ಇವ್ರ ಮನೆ ಇರೋದಿಲ್ರಿ, ಚಿತ್ರನಟರ ಮನೆ, ಅವ್ರ ಮನೆಗಳು ಪೈಪ್ ಕಟ್ ಮಾಡೋದೇನ್ರಿ ಹಂಗಾರೆ?
ಸರ್, rasmikamandanaa ಅವರೊಬ್ಬರೇ ಟಾರ್ಗೆಟ್ ಯಾಕೆ ಸರ್? ಬೇರೆ ಬೇರೆ ನಟ ನಟಿಯರೆಲ್ಲ ಬರ್ತಾ ಇದಾರ ನೀವು ಕರೆದಿದ ತಕ್ಷಣ?
ಕರ್ದಿದ್ದು ಅವ್ರನ್ನ, ಅದನ್ನೇ ಹೇಳ್ತಾ ಇರೋದು, ಭಾಗವಹಿಸ್ಬೇಕು, ಭಾಗವಹಿಸ್ಬೇಕು. ಕನ್ನಡ ಕರ್ನಾಟಕ ಅಂದರೆ ಭಾಗವಹಿಸ್ಬೇಕು.
ಸರ್ ಈಗ ನಾಳೆ
ಇದು ರವಿಕುಮಾರ್ದಲ್ಲ, ಕನ್ನಡಿಗರ ಧ್ವನಿ ನಾನು ಮಾತಾಡ್ತಾ ಇದ್ದೀನಿ ಅಷ್ಟೇ.
ಸರ್ ಈಗ ನಾಳೆ ಬೆಂಗಳೂರು ಅಭಿವೃದ್ಧಿ ಸೇರಿದಂತೆ ಅಥವಾ ರಾಜ್ಯದ ಅಭಿವೃದ್ಧಿ ಸಂಬಂಧಪಟ್ಟಂತೆ ಇದೇ ಬಿಜೆಪಿ ಅವರು ಹೋರಾಟಕ್ಕೆ ಕರೆ ಕೊಟ್ಟಾಗ ಅವಾಗ ಕನ್ನಡ ಚಲನಚಿತ್ರರಂಗದ ನಟರು ಭಾಗವಹಿಸ್ಕೊಳ್ಬಾರ್ದಾ ಸಮಸ್ಯೆ ಬಗ್ಗೆ?
ನಾನು ಹೇಳ್ತಾ ಇರೋದು ಕನ್ನಡದ ನೆಲ, ಜಲ ರಕ್ಷಣೆ, ಭಾಷೆ ಬಗ್ಗೆ ರಾಜಕೀಯ ಹೋರಾಟದಲ್ಲಿ ಭಾಗಿಯಾಗಿ ಅಂತ ಹೇಳ್ತಿಲ್ಲ.
ಭಾಷೆ.
ನಾವು ಇವಾಗ ಕೇಂದ್ರ BJP ಮೇಲೆ ಪೆಟ್ರೋಲ್ಗೆ ಹೋರಾಟ ಮಾಡಿದಾಗ ಬಂದು ಭಾಗಿಯಾಗಿ ಅಂತ ನಾವು ಕೇಳ್ತಾ ಇಲ್ಲ. ಈ ನೆಲ, ಜಲ, ಭಾಷೆಯ ಮೇಲೆ ಹೋರಾಟ ಮಾಡಿದಾಗ ಭಾಗಿಯಾಗಬೇಕು ಅಂತ ಹೇಳ್ತಾರೆ.
ಸರ್, ಈಗ ರಶ್ಮಿಕಾಗೆ ತಾವು ಆಹ್ವಾನ ಕೊಟ್ಟಿದ್ರ ಸರ್? ಅದಕ್ಕೆ ದಾಖಲೆ ಏನಾದ್ರು ಇದೆಯಾ?
ದಾಖಲೆ ಬಿಡುಗಡೆ ಮಾಡೋಣ ಬಿಡಿ, ನಿಮಗೆ ಬೇಕಾದರೆ ನಾನು ದಾಖಲೆ ಬಿಡುಗಡೆ ಮಾಡ್ತೀನಿ.